Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದೆ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತು ನಾನು ಕೊಡೋ ಟಿಪ್ಸ್ ತುಂಬ ಯೂಸ್ಫುಲ್ ಆಗುತ್ತೆ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಸೊ ಬನ್ನಿ, ತಡ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಮನೇಲಿ ಹಳೆ ಶರ್ಟ್ಸ್ ಇದ್ದೇ ಇರುತ್ತೆ, ಅದನ್ನು ಒಂದು ಸೈಡಿಗೆ ಬಿಸಾಕ್ಬಿಡ್ತಿರ್ತೀವಿ. ಸ್ವಲ್ಪ ಶೇಡ್ ಆಗಿದೆ, ಸ್ವಲ್ಪ ಅರ್ದಿದೆ ಅಂತ ಬಿಸಾಡೋ ಬದಲು ಈ ಥರ ರಿಯೂಸ್ ಮಾಡ್ಕೊಳ್ಳಿ. ಯಾವ ಥರ ಯೂಸ್ ಆಗತ್ತೆ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನಮ್ಮ ಮನೇಲಿ ಇಷ್ಟೊಂದು ಶರ್ಟ್ಸ್ ಇದೆ, ಅದರಲ್ಲಿ ಕೆಲವೊಂದು ಮಾತ್ರ ನಿಮ್ಮ ಹತ್ರ ಕೆಲವೊಂದು ಟಿಪ್ಸ್ ಮಾತ್ರ ಶೇರ್ ಮಾಡ್ಕೋತೀನಿ. ಇಲ್ಲಿ ನಾನು ಇಲ್ಲಿ ಮರೂನ್ ಕಲರ್ shirt ತೊಗೊಂಡು ಸ್ಲೀವ್ಸ್ ಆ ಕಡೆ ಈ ಕಡೆ ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ಸೊ ನೀವು ಮನೆಯಲ್ಲಿ ದೊಡ್ಡ ಕತ್ರಿ ಇದ್ದರೆ ತಗೊಳ್ಳಿ, ನಮ್ಮ ಮನೇಲಿ ಚಿಕ್ಕದಿತ್ತು ಅದನ್ನೇ ತೊಗೊಂಡಿದ್ದೀನಿ. ನೋಡಿ, ಈ ಕಡೆ ಆ ಕಡೆ ಈ ಕಡೆ ಎರಡು ಸ್ಲೀವ್ನ ಕಟ್ ಮಾಡಿಬಿಟ್ಟೆ. ಈಗ ಸೆಂಟ್ರ್ ಪೋರ್ಷನ್ಗೆ ಅಂದರೆ ಸ್ಲೀವ್ಸ್ ಕೆಳಗಡೆಯಿಂದ ಕೆಲ್ ನೋಡ್ಕೊಳ್ಳಿ, ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತುಂಬ ವೇರಿಯೇಷನ್ ಆಗಿಬಿಡತ್ತೆ. ಇದು ಏನಕ್ಕೆ ಅಂತ ನಿಮಗೆ ಮತ್ತೆ ತೋರಿಸ್ತೀನಿ. ನೀಟಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಮೇಲಿನ ಭಾಗಕ್ಕೆ ಎರಡು ಕಡೆ ಓಪನ್ ಇರೋದ್ರಿಂದ ಒಂದು ಕಡೆಗೆ ನಾನಿಲ್ಲಿ ಸ್ಟಿಚ್ ಮಾಡ್ಕೋತೇನೆ. ಮಿಷಿನ್ ಇದೆ ಅಂದರೆ ಈಸಿಯಾಗಿ ಹೊಲ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಮಿಷಿನೇ ಇಲ್ಲಪ್ಪ ಅಂತ ಹೇಳಿದ್ರೆ ಆರಾಮ್ಸೆ ಮನೇಲೇ ಕೂತ್ಕೊಳ್ಳಿ, ಒಂದು ಎರಡು ನಿಮಿಷನೂ ಆಗಲ್ಲ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. ಟಿ ವಿ ನೋಡ್ಕೊಳ್ತಾ ಈ ಕೆಲಸ ಮಾಡ್ಕೋಬೋದು. ಈಗ ಹೊಲ್ದಿದ್ದಾದ್ಮೇಲೆ ನಾನು ಇದನ್ನು ಮತ್ತೆ ರಿವರ್ಸ್ ಮಾಡ್ಕೋತೀನಿ. ಈ ಕವರ್ ಇದೆ ಅಲ್ಲ, ಈ ಕವರ್ ನಾನಿಲ್ಲಿ ಪಿಲ್ಲೋ ಕವರಾಗಿ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ನೋಡಲಿಕ್ಕೂ ತುಂಬ ಪಿಲ್ಲೋ ಹಾಕೋದು ಅದು ಮಿಸ್ ಆಗಿಬಿಡ್ತು. ಸೊ ಅದರಿಂದ ತೋರಿಸ್ಲಿಕ್ಕಾಗಿಲ್ಲ. ಪಿಲ್ಲೋ ಹಾಕಿದ್ದೀನಿ ನಾನು ಒಳಗಡೆ. ಇದು ಓಪನ್ ಇರೋ ಹತ್ರ ನೀವು ಬೇಕಾದರೆ ಪಿನ್ ಹಾಕ್ಕೋಬೋದು, ಇಲ್ಲ ಬೇಡ ಹಾಗೇ ಯೂಸ್ ಮಾಡ್ಬೋದು. ಚೆನ್ನಾಗಿ ಕಾಣುತ್ತೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈಗ ನೆಕ್ಸ್ಟ್ ಮೇಲಿನ ಪೋರ್ಷನ್ ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಏನಕ್ಕಪ್ಪ ಅಂತ ತೋರಿಸ್ತೀನಿ ನಿಮಗೆ. ಕಾಲರ್ ಹತ್ರ ನೀಟಾಗಿ ಕಾಲರ್ ಭಾಗನ ಒಂದು ಬಟನ್ ಬಿಟ್ಕೊಳ್ಳಿ, ಆ ಬಟನ್ನ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ನೋಡ್ತಿರ್ಬೋದು ನೀಟಾಗಿ ಯಾವ ಥರದ ಕಟ್ ಮಾಡಿ, ಮಿಸ್ ಮಾಡಬೇಡಿ. ಏನೋ ಕಟ್ ಮಾಡ್ಕೊಳ್ಳೋಕ್ಕೋಗಿ ಇನ್ನೊಂದು ಕಟ್ ಮಾಡಿಬಿಟ್ಟಿರ. ನೀಟಾಗಿ ಕಾಲರ್ ಪೋರ್ಷನ್ ಏನಿದೆಯೋ ಅಷ್ಟನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದು ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ಫ್ಲೋರ್ ಮ್ಯಾಟ್ಸ್ ಇರುತ್ತಲ್ಲ ದೊಡ್ಡ ದೊಡ್ಡ, ನಮ್ಮ ಮನೇಲಿ ಇಲ್ಲ, ಆದ್ದರಿಂದ ನಾನು ನಿಮ್ಗೆ ತೋರಿಸ್ತಾ ಇಲ್ಲ. ಈ ರೋಲಿಂಗ್ ರೋಲ್ ಮಾಡಿ ಇಟ್ಟಿರ್ತೀವಿ, ಅದನ್ನು ಹಾಗೆ ಇಡೋದ್ರಿಂದ ಅದೇನಾಗುತ್ತೆ, ಓಪನ್ ಆಗಿಬಿಡತ್ತೆ. ಸೊ ಅದಕ್ಕೆ ಟೈಟಾಗಿ ಕಟ್ಟೋದಕ್ಕೆ, ನೀಟಾಗಿ ನಿಲ್ಲೋದಕ್ಕೆ ಈ ಕಾಲರ್ ಪೋರ್ಷನ್ ಏನಿರುತ್ತೋ ಅದು ಒಂದು ಸೇಫ್ಟಿಯಾಗಿ ಒಂದು ಸ್ಟಿಫಾಗಿ ನಿಲ್ಲೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ನಾನಿಲ್ಲಿ ಬರೀ ಒಂದು ಸಣ್ಣ ಮ್ಯಾಟ್ ಮೇಲೆ ತೋರಿಸ್ತಾ ಇದ್ದೀನಿ, ಒಂದು ಇಮೇಜ್ ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ. ಅದನ್ನು ಹಾಕಿ ನಿಲ್ಲಿಸೋದ್ರಿಂದ ನೀಟಾಗಿ ನಿಲ್ಲೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಸ್ಲೀವ್ಸಲ್ಲಿತ್ತಲ್ಲ ಕೊನೆ ಭಾಗದಲ್ಲಿ ನಾವು ಸ್ಲೀವ್ಸ್ ಫೋಲ್ಡ್ ಮಾಡ್ತೀವಲ್ಲ, ಆ ಭಾಗನೂ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಏನಕ್ಕೆ ಯೂಸ್ ಮಾಡಿ ಆಗುತ್ತೆ ಅಂತ ತೋರಿಸ್ತೀನಿ. ಮೊದಲಿಗೆ ಕಟ್ ಮಾಡ್ಕೊಂಬಿಡಿ ನೀಟಾಗಿ. ಕಟ್ ಮಾಡಿಕೊಂಡು ಈ ವಿಂಡೋ ವಿಂಡೋ ಕರ್ಟನ್ ಮತ್ತು ಈ ಡೋರ್ ಕರ್ಟನ್ ಎಲ್ಲ ಇರುತ್ತೆ. ಈಗ ಸೆಕೆಗಾಲ ಆಗಿರೋದ್ರಿಂದ ಅದನ್ನು ಜಾಸ್ತಿ ನಾವು ಯೂಸ್ ಮಾಡಲ್ಲ, ಏನು ಗಂಟಾಗಿ ಇಟ್ಬಿಡ್ತೀವಿ, ನೋಡಲಿಕ್ಕೂ ಒಂಥರ ಅಕ್ವರ್ಡಾಗಿ ಕಾಣುತ್ತೆ. ಅದರ ಬದಲಾಗಿ ಇಲ್ಲಿ ನೋಡಿ, ನೀಟಾಗಿ ಈ ಏನು ಕಟ್ ಮಾಡ್ಕೊಂಡಿದ್ದೀವೋ ಸ್ಲೀವ್ದು, ಶರ್ಟ್ ಸ್ಲೀವ್ದು, ಅದನ್ನು ಪಟ್ಟಿಯಾಗಿ ಹಾಕ್ಕೊಳ್ಳೋದ್ರಿಂದ ನೋಡ ನೋಡೋದಕ್ಕೆ ತುಂಬಾ ಲುಕ್ ಚೆನ್ನಾಗಿರುತ್ತೆ. ಅದರಲ್ಲೂ ನೀಟಾಗಿ ನಿಲ್ಲುತ್ತೆ, ಯಾವುದೇ ರೀತಿ ಗಾಳಿಗೆ ಆ ಕಡೆ ಈ ಕಡೆ ಹೋಗದೆ ಇರೋಂಗೆ ನಮಗೆ ಫ್ರೆಶ್ ಏರ್ ಬರೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಯಾವುದೇ ರೀತಿ ಖರ್ಚಿಲ್ಲದೆ ಖರ್ಚಿಲ್ಲದೆ ಬಿಸಾಡೋ ಅಂಥ ಒಂದು ಶರ್ಟಿಂದ ಎಷ್ಟು ಉಪಯೋಗ ಇದೆ ಅಲ್ಲ. ಸೊ ಇನ್ಮೇಲೆ ಎಲ್ಲಿಲ್ದೆ ಎಲ್ಲಿ ಬಿಸಾಕಿರೋ ಅಂಥ ಶರ್ಟ್ಗಳನ್ನ ಹುಡುಕಿ ನೀವು ಈ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತೀರಾ. ಸೊ ಯಾವುದೇ ರೀತಿ ನೋಡಿ, ಈಗ ನಾನು ವಿಂಡೋ ಡೋರ್ ಕರ್ಟನ್ಗೆ ಹಾಕ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಕರ್ಟನ್ ಆಗಿರ್ಬೋದು, ಡೋರ್ದಾಗಿರ್ಬೋದು, ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಸೂಪರಾಗಿ. ಬ್ಯಾಗಲ್ಲಿ ನಾವು ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಮಕ್ಳ ಸ್ಕೂಲ್ ಲಂಚ್ ಬ್ಯಾಗಲ್ಲಾಗಿರ್ಬೋದು, ಬಾಟ್ಲ್ ಇಡೋಕ್ಕೆ ಹೋದರೆ ಅದೇನು ಬೀಳ್ತಾ ಇರುತ್ತೆ, ಬಿಟ್ಟು ಲೀಕೇಜ್ ಆಗೋ ಸಾಧ್ಯತೆ ಇರುತ್ತೆ. ಏನಪ್ಪ ಮಾಡ್ಬೋದಂದರೆ, ಈ ಸ್ಲೀವ್ದು ಪಟ್ಟಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಪಟ್ಟಿ ತಗೊಂಡು ಬಾಟ್ಲಿಗಾದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಬ್ಯಾಗ್ ಒಳಗಡೆ ಆ ಬಟನ್ ಇರುತ್ತೆ, ಆ ಬಟನ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಇಲ್ಲ ಹಾಕಿ ತೋರಿಸ್ತೀನಿ ನಿಮಗೆ. ಈ ಥರ ನೀಟಾಗಿ ಒಂದು ಪಿನ್ ಹಾಕಿ ಇಟ್ಬಿಟ್ರೆ ಬಾಟ್ಲು ಆ ಕಡೆ ಈ ಕಡೆ ಅಲ್ಗಾಡೋದಿಲ್ಲ, ಸ್ಟಿಫಾಗಿ ನೀಟಾಗಿ ನಿಲ್ಲುತ್ತೆ. ಏನು ಮೇಡಮ್ ಅದು ಹಾಕ್ಬಿಟ್ರೆ ಓಪನ್ ಮಾಡೋದು ಹೆಂಗೆ, ಕಷ್ಟ ಆಗುತ್ತಲ್ಲ ಮಕ್ಕಳಿಗೆ ಅನ್ಬೋದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಏನು ಕಷ್ಟ ಆಗಲ್ಲ. ಸ್ವಲ್ಪ ಲೂಸಾಗಿ ಮೇಲಕ್ಕೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಬಾಟ್ಲನ್ನ ಪಟ್ಟಿನ ಮೇಲಕ್ಕೆ ತೆಗೆದು ನೀಟಾಗಿ ತೋರಿಸ್ತೀನಿ. ಕೆಳಗಡೆಯಿಂದ ಬಾಟ್ಲ್ ತಗೋಬೇಕು, ಯಾವುದೇ ರೀತಿ ಲೀಕೇಜ್ ಆಗಲ್ಲ. ನನ್ನ ಮಗ ನೋಡಿ ಸೆಂಟ್ರ್ ಸೆಂಟ್ರಲ್ಲಿ ಬಂದು ಕೈ ಇಡ್ತಾ ಇದ್ದಾನೆ ನೋಡಿ. <laughs> ನೋಡಿ, ತಗೊಳ್ಳೋವಾಗ ನೀಟಾಗಿ ಹೀಗೆ ಈಸಿಯಾಗಿ ತಗೋಬೋದು, ಹಾಕೋವಾಗ ನೀಟಾಗಿ ಹಾಕಿ ಇಡ್ಬೋದು. ಸೊ ಈ ಪಟ್ಟಿ ಈ ಥರ ಕೂಡ ನಾವು ಯೂಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್, ಆಗಲೇ ಶರ್ಟ್ದು ಪಿಲ್ಲೋ ಕವರ್ಗಂತ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಪಿಲ್ಲೋ ಕವರ್ಗಂತಲ್ಲ, ಇನ್ನೂ ತುಂಬ ಕೆಲಸಗಳಿಗೆ ಯೂಸ್ ಆಗತ್ತೆ. ಬನ್ನಿ ನೋಡೋಣ. ಮನೇಲಿ ಇನ್ನೇನು ಸಮ್ಮರ್ ಬಂತು, ಈ ಬೆಡ್ಶೀಟ್ಸು, ಕೆಲವೊಂದು ಸ್ವೆಟರ್ಸು, ಕೆಲವೊಂದು ಬೇಡದಿರೋಂಥ ಹೊಸ ಸೆಕೆ ಅಲ್ವಾ, ಯೂಸ್ ಮಾಡಲ್ಲ ಅಂಥ ವಸ್ತುಗಳನ್ನ ಎತ್ತು ತೊಗೊಂಡೋಗಿ ನಾವು ಹಾಗೆ ಬಿಸಾಡ್ಬಿಡ್ತೀವಿ. ಅದ್ರ ಬದಲಾಗಿ ವಾಶ್ ಮಾಡಿದ್ದಾದಮೇಲೆ ನೀಟಾಗಿ ಈಗ ಹೆಂಗೂ ನಾವು ಒಂದು ಬ್ಯಾಗ್ ಥರ ರೆಡಿ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಹಾಕಿ ಎತ್ತಿಡೋದ್ರಿಂದ ನೀಟಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾವು ಹುಡ್ಕೋ ಬಾಧೆ ಇರಲ್ಲ, ಎಲ್ಲ ಒಂದೇ ಕಡೆ ಸಿಗತ್ತೆ. ಜೊತೆಗೆ ನೀಟಾಗಿ ಹೈಜೆನಿಕ್ ಆಗಿರುತ್ತೆ, ಯಾವುದೇ ಧೂಳು ಕೂಡ ಅಂಟೋದಿಲ್ಲ. ಸೊ ಈ ಕವರ್ನ ಈ ಥರ ಕೂಡ ನಾವು ಬಳಸ್ಕೋಬೋದು. ನೆಕ್ಸ್ಟ್ ಟಿಪ್ ನೋಡೋಣ.
ಸೊ ಅದೇ ಕವರಲ್ಲಿ ಈಗ ಮ್ಯಾಟ್ಸು, ಕಾಲು ಮ್ಯಾಟ್ಗಳು, ಆ ಮ್ಯಾಟ್ಸು, ಕೈ ಬಟ್ಟೆ ಅಂತ ತುಂಬ ಮನೇಲಿ ಇದ್ದೇ ಇರುತ್ತೆ. ಅವುಗಳ್ನು ಅಷ್ಟೇ ಒಗೆದಿದ್ದಾದ್ಮೇಲೆ ಅಲ್ಲಿ ಇಲ್ಲಿ ಹಾಕ್ಬಿಡ್ತೀವಿ, ಧೂಳು ತುಂಬ್ಕೊಳ್ಳುತ್ತೆ. ಈ ಕವರಲ್ಲಿ ಅಂದರೆ ಈ ಬಟ್ಟೆ ಬ್ಯಾಗಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಒಂದೇ ಕಡೆ ಸಿ ಇರುತ್ತೆ, ಮತ್ತು ಆರಾಮ್ಸೆ ನಮಗೆ ಕೈಗೂ ಸಿಗತ್ತೆ, ನೀಟಾಗೂ ಕೂಡ ಧೂಳಿಲ್ದಿರ ಮೇಂಟೈನ್ ಆಗತ್ತೆ. ಅದೇ ಬ್ಯಾಗ್ನ ಅದೇ ಕವರ್ನ ಮನೆಯಲ್ಲಿ ಮಕ್ಕಳಿದ ಓದೋ ಮಕ್ಕಳಿದ್ದಾರೆ ಅಂದರೆ ಲ್ಯಾಪ್ಟಾಪು, ಈ ಕಂಪ್ಯೂಟರ್ ಇದ್ದೇ ಇರತ್ತೆ. ಸೊ ಆಗ ಅದಕ್ಕೊಂದು ಕವರ್ ಏನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಥರ ಶರ್ಟ್ಸಲ್ಲಿ ನಾವು ಕವರಾಗಿ ನಾವು ಬಳಸ್ಬೋದು. ಈ ಥರ ಕವರ್ ಹಾಕೋದ್ರಿಂದ ಧೂಳೆಲ್ಲ ಅಂಟೋದು ಕಂಟ್ರೋಲ್ ಆಗತ್ತೆ, ಹೈಜೆನಿಕ್ ಮೇಂಟೈನ್ ಆಗತ್ತೆ, ನಮ್ಮ ಕೆಲಸನೂ ಕಡಿಮೆ ಕೊಡುತ್ತೆ. ಯಾಕಂದರೆ ಧೂಳು ತುಂಬಿಕೊಂಡ್ರೆ ಅದೊಂದು ಒರೆಸ್ಕೊಂಡು ಕೂರಬೇಕು. ಈ ಥರ ಕವರ್ ಮಾಡಿಬಿಟ್ರೆ ಅಂತೂ ಈಸಿಯಾಗಿ ಮೇಂಟೈನ್ ಆಗುತ್ತೆ. ಧೂಳು ಕೂತ್ಕೊಂಡು ಒಳಗಡೆ ರಿಪೇರಿ ಆಗೋ ಸಾಧ್ಯತೆಯೂ ಇರುತ್ತಲ್ವ, ಸೊ ಅದೆಲ್ಲನೂ ನಾವು ಕಂಟ್ರೋಲ್ ಮಾಡ್ಬೋದು. ಈಗ ನೆಕ್ಸ್ಟ್ ಅದೇ ಕವರಲ್ಲಿ ಮದುವೆ ಆಲ್ಬಮ್, ಇದು ನಂದು ಎಂಗೇಜ್ಮೆಂಟ್ ಆಲ್ಬಮ್ಮು. ಈಗ ಅದಕ್ಕಂತ ಬ್ಯಾಗ್ ಕೊಡ್ತಾರೆ, ಬ್ಯಾಗ್ ಇದ್ದರೂ ಕೂಡ ಬ್ಯಾಗ್ ಕೂಡ ಅದು ಡಸ್ಟ್ ಹಿಡ್ದು ಬಿಡತ್ತೆ. ಸೊ ಬ್ಯಾಗ್ ಸಮೇತನೂ ಇಡ್ಬೋದು, ಇಲ್ಲ ನಮಗೆ ಬ್ಯಾಗ್ ಕೊಟ್ಟಿಲ್ಲ ಆಲ್ಬಮ್ಗೆ ಅಂದರೆ ಸೊ ನೋಡಿ ಆರಾಮ್ಸೆ ನೀವು ಈ ಶರ್ಟಲ್ಲಿ ನಾವು ಒಂದು ಬ್ಯಾಗ್ ಮಾಡ್ಕೊತೀವಲ್ಲ, ಆ ಬ್ಯಾಗಲ್ಲಿ ಇಡೋದ್ರಿಂದ ನೀಟಾಗಿ ಮೇಂಟೈನ್ ಆಗತ್ತೆ, ಯಾವುದೇ ಧೂಳು ಕೂರಲ್ಲ. ಹೆಂಗೂ ನಾನಿಲ್ಲಿ ಅದಕ್ಕೊಂದು ಬಟನ್ ಇತ್ತು, ಆ ಬಟನ್ನ ನಾನು ಕಟ್ ಮಾಡಿ ಹಾಕ್ಕೊಂಬಿಟ್ಟಿದ್ದೀನಿ. ನೀವು ಕೂಡ ಒಂದು ಬಟನ್ ತಗೊಂಡು ಹೊಲ್ದು ಬಿಟ್ಟರೆ ನೀಟಾಗಿ ಫುಲ್ಲು ಕವರ್ ಆಗಿಬಿಡತ್ತೆ. ನೋಡ್ತಿರ್ಬೋದು. ಈಗ ಎತ್ಕೊ ತೊಗೊಂಡೋಗಿ ಎಲ್ಲಿಟ್ಟರೆ ಕೂಡ ಯಾವುದೇ ಧೂಳು ಅಂಟೋದಿಲ್ಲ, ಆಲ್ಬಮ್ ಕೂಡ ಹಾಳಾಗಲ್ಲ. ಈಗ ನೆಕ್ಸ್ಟ್ ಲಾಸ್ಟ್ ಟಿಪ್ ನೋಡ್ಬಿಡೋಣ. ಲಾಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ ಬುಕ್ಸು. ಇನ್ನೇನೋ ಎಕ್ಸಾಮ್ ಹತ್ರ ಬಂತು, ಎಕ್ಸಾಮ್ ಮುಗಿದ್ಮೇಲೆ ಬುಕ್ಸ್ ಕೆಲವೊಂದು ಬುಕ್ಸ್ ಬೇಕಾಗತ್ತೆ, ಕೆಲವೊಂದು ಬುಕ್ಸ್ ಬೇಕಾಗಿರಲ್ಲ. ಬೇಕಾಗಿರೋಂಥ ಬುಕ್ಸ್ನ ಮಕ್ಕಳು ಅಲ್ಲಿ ಇಲ್ಲಿ ಹಾಕ್ಬಿಡ್ತಾರೆ. ಅದ್ರ ಬದಲು ನೀಟಾಗಿ ಒಂದು ಧೂಳು ಇಲ್ಲದೇ ಇರೋಂಗೆ ಕಾಪಾಡ್ಕೊಂಬರೋದಕ್ಕೆ ಈ ಬ್ಯಾಗ್ ಯೂಸ್ ಆಗತ್ತೆ. ನೀಟಾಗಿ ಆ ಬುಕ್ಸ್ನೆಲ್ಲನೂ ಅದರೊಳಗಡೆ ತುಂಬ ಬುಕ್ಸ್ ಇಡ್ಸುತ್ತೆ, ಯಾಕಂದರೆ shirt ದೊಡ್ಡದಾಗಿದೆ, ತುಂಬಾ ಇಡಿಸುತ್ತೆ. ನಾನಿಲ್ಲಿ ಕೆಲವೊಂದು ಬುಕ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಆದ್ದರಿಂದ ಅದರಲ್ಲಿ ಹಾಕಿಬಿಟ್ಟು ನೀಟಾಗಿ ಎಲ್ಲೋ ನೀವು ಎಲ್ಲಿ ಇಡ್ತೀರ ಸೆಲ್ಫ್ ಒಳಗಡೆನೋ ಇಲ್ಲ ಟೇಬಲ್ ಮೇಲೇನೋ ಇಟ್ಟರೆ ಅದ್ರ ಮೇಲೆ ನೀವು ಬೇರೆ ಏನೋ ವಸ್ತುವನ್ನು ಇಟ್ಟರೆ ಕೂಡ ನೀಟಾಗಿ ಕಾಣುತ್ತೆ, ಯಾವುದೇ ರೀತಿ ಡಸ್ಟು ಹಿಡಿಯಲ್ಲ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು, ಒಂದು ಬೇಡವಾದ ಶರ್ಟಿಂದ ಎಷ್ಟೊಂದು ಯೂಸಸ್ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ಕನ್ನು ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರೆಯಬೇಡಿ. Thank you very much.